ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ದಲಿತ ಸಿಎಂ ಕೂಗು ಸಚಿವ ಕೆಎಚ್ ಮುನಿಯಪ್ಪ ಅವರಿಗೆ ನೀಡುವಂತೆ ದಲಿತ ವಿಮೋಚನಾ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಾ ಮುನಿರಾಜ್ ಆಗ್ರಹ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ತೀವ್ರ ಪೈಪೋಟಿ ಜರುಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ದಲಿತ ಸಿಎಂ ಕೂಗುಗಳ ಮಧ್ಯೆ ಸಚಿವ ಕೆಎಚ್ ಮುನಿಯಪ್ಪ ಅವರಿಗೆ ಸಿಎಂ ಸ್ಥಾನ ಕಲ್ಪಿಸಬೇಕೆಂದು ದಲಿತ ವಿಮೋಚನಾ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಾ ಮುನಿರಾಜ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಒತ್ತಾಯಿಸಿದರು. ಈ ಕುರಿತು ಅವರು ಗಂಗಾವತಿಯ ಶ್ರೀಕೃಷ್ಣ ಕಲಾಭವನದ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಕರ್ನಾಟಕ ದಲಿತ ವಿಮೋಚನಾ ಸೇನೆ ರಾಜ್ಯಾಧ್ಯಕ್ಷರಾದಂಥ ಮಾ ಮುನಿರಾಜು ಹಾಗೂ ನನ್ನ ಜೊತೆ ಇರ್ತಕ್ಕಂಥ ದ್ಯಾಮಣ್ಣ ಪೂಜಾರು, ರಾಜ್ಯ ಸಮಿತಿ ಸದಸ್ಯರಾದ ರಾಜಣ್ಣ, ನಮ್ಮ ರಾಜ್ಯ ಯುವ ಘಟಕರಾದಂಥ ರಾಜ್ಕುಮಾರ್ ಕಾಣೆ ಎಲ್ಲರೂ ಕೂಡ ಇವತ್ತು ನಾವು ಗಂಗಾವತಿಗೆ ಬಂದಿದ್ದೀವಿ. ಗಂಗಾವತಿಗೆ ಬಂದಿರತಕ್ಕಂಥದ್ರಿಂದ ಸಂವಿಧಾನದ ಆಶಯಗಳನ್ನು ಎತ್ತೋರಿಸ್ತಕ್ಕಂಥ ನವೆಂಬರ್ 26ನೇ ತಾರೀಕು ಈ ದೇಶಕ್ಕೆ ಅರ್ಪಣೆಯಾಗಿರ್ತಕ್ಕಂಥದ್ದು ಪಾರ್ಲಿಮೆಂಟ್ಗೆ ಜನವರಿ 26ನೇ ತಾರೀಕು ಅದನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಇದು ಇಡೀ ರಾಜ್ಯದ ದೇಶದಾದ್ಯಂತನ ದಲಿತ ವಿಮೋಚನೆ ಸೇನೆ ಹೆಚ್ಚು ಪ್ರಚಾರ ಮಾಡಿ ಇಡೀ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ ನಮ್ಮ ದಲಿತ ವಿಮೋಚನೆ ಸೇನೆ. ಇವತ್ತು ಸರ್ಕಾರ ಭಾಳ ಮುಖ್ಯವಾಗಿ ಇವತ್ತು ಏನು ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಇಡೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಹಣವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಈ ಸರ್ಕಾರ ಫಸ್ಟ್ ಕಣ್ ತೆಗಿಬೇಕು. ನಮ್ಮ ಅನೇಕ ಸೌಲಭ್ಯಗಳನ್ನು ಅಭಿವೃದ್ಧಿ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಇಡೀ ಎಲ್ಲ ಥರವಾದಂಥ ಗ್ಯಾರಂಟಿ ಯೋಜನೆಗಳನ್ನು ಕೊಡಿ ಅಂತ ನಾವೇನು ಕೇಳಿ ನಿಮ್ಗೆ ನಾವು ಭಿಕ್ಷುಕರಲ್ಲ, ನಾವು ದುಡಿಮೆ ಮಾಡ್ತಕ್ಕಂಥವ್ರು, ಸ್ವಾಭಿಮಾನ ಇರ್ತಕ್ಕಂಥವ್ರು. ನೀವು ನಮ್ಮ ಪಾಲನ್ನು ತೆರಿಗೆ ಕಟ್ತಿದ್ವಿ, ಪಾಲನ್ನು ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡಬೇಕಾದ್ದು ಸರ್ಕಾರ ಜವಾಬ್ದಾರಿ ಇದೆ. ಆ ಸರ್ಕಾರದ ಜವಾಬ್ದಾರಿಯನ್ನು ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿ ಆದಂಥ DK Shivakumar ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಸರ್ಕಾರದ ಕಚ್ಚಾಟದಲ್ಲಿ ಇಡೀ ದಲಿತ ಸಮಾಜನ ಬಲಿಪಶುಗಳು ಮಾಡ್ತಾ ಇದ್ದೀರಾ. ಆ ಮಾನವ ಹಕ್ಕುಗಳಲ್ಲಿ ನೀವು ಇವತ್ತು ಧಕ್ಕೆ ತರ್ತಾ ಇದ್ದೀರಾ, ಅವರ ಸೌಲಭ್ಯಗಳನ್ನ ಕಸಿತಾ ಇದ್ದೀರಾ. ದಯಮಾಡಿ ಇನ್ಮೇಲಾದರೂ ಎಚ್ಚೆತ್ಕೊಂಡು ಇನ್ನು 2.5 ವರ್ಷ ಇದೆ, ನೀವೇನಾರ ಸರ್ಕಾರ ನೆಟ್ಟಿಗೆ ಮಾಡಲಿಲ್ಲ ಅಂದರೆ ಮುಂದೆ ನಿಮ್ಮ ಸರ್ಕಾರನ ದಲಿತ ವಿಮೋಚನೆ ಸೇನೆ ನೇರವಾಗಿ ಬೀಳಿಸ್ತದೆ. ಮುಖ್ಯಮಂತ್ರಿಗಳನ್ನು ಇಲ್ಲಿವರೆಗೂ ಕೂಡ ಪರಿಶಿಷ್ಟ ಜಾತಿಯವರು ಪರಿಶಿಷ್ಟ ವರ್ಗದವ್ರು ಮಾಡೇ ಇಲ್ಲ ನಮ್ಮ ರಾಜ್ಯದಲ್ಲಿ. ಇವತ್ತವರೆಗೂ ನಡೀತಾರೆ. ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಇಲ್ಲಾಂದ್ರೆ ಬ್ರಾಹ್ಮಣರು ಇದನ್ನು ಹಂಚ್ಕೊಂಡೇ ಬಂದಿದ್ದಾರೆ. ಇಲ್ಲಿವರೆಗೂ ದಲಿತರಿಗೆ ಹಂಚಿಕೆ ಆಗಿಲ್ಲ. ಹಂಚಿಕೆ ಆಗೋದಾದರೆ ಅತ್ಯಂತ ಹಿರಿಯ ಮತ್ಸದಿ KH ಮುನಿಯಪ್ಪನವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು, ಮಂತ್ರಿ ಆಗಿದ್ದರು ಕೇಂದ್ರದಲ್ಲಿ, ತುಂಬ ನುರಿತಂಥ ಒಬ್ಬ ಧೀಮಂತ ನಾಯಕ ಇದ್ದಾನೆ. ಇವರೆಲ್ಲ ಕಚ್ಚಾಡ ಪರಮೇಶ್ವರ್ ಬರಲಿ, ಜಾರಕಿಹೊಳಿ ಅವ್ರಿಗಿಂತ ಸೀನಿಯರು ಮಾನ್ಯ KH ಮುನಿಯಪ್ಪನವರು, ಅವ್ರನ್ನ ನೀವು ಮುಖ್ಯಮಂತ್ರಿ ಮಾಡಿ, ನಮ್ಮದೆಲ್ಲ ಬೆಂಬಲ ಇದೆ.